ನಾನು ಹೇಳ್ತಿಲ್ಲ, ನೆನಪಾಗುತ್ತೆ. ಅವರೆಲ್ಲೂ ಹೋಗಿಲ್ಲ, ಎಲ್ಲೇ ಇದ್ದಾರೆ ಅಂತಲೇ ನಾನು ಅಂದ್ಕೊಂಡಿರೋದು. ಸೀಕ್ರೆಟಾಗಿ ಬಂದಿರೋ ಗಿಫ್ಟ್ ಇದು. ಬಟ್ ಒಳ್ಳೆ ಫ್ಯಾನ್ಸಿ ಆಗಿದೆ ಅಲ್ಲ, ಅವಳು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಒಂದು ಸ್ಪೆಷಲ್ ಸ್ಪೆಷಲ್ ಆಗಿರೋ ಗೋಲ್ಡ್ ರಿಂಗ್ ಕೊಡ್ಸಿದ್ದಾರೆ. ಇದು ಅವಳೇ ಮಾಡಿರೋ ಪೇಂಟಿಂಗ್. ಎರಡು ಸಾವಿರದ ಎಪ್ಪತ್ತೊಂದರಲ್ಲಿ ನಾವು ಅಜ್ಜಿ ಆಗಿರ್ತೀವಿ ಇಬ್ಬರು. ಎಷ್ಟೇ ದುಡ್ಡು ಕೊಟ್ಟರು ಈ ಒಂದು ಟಿ ಶರ್ಟ್ ಸಿಗಲ್ಲ. ಇದು ಅದು ಹಗ್ ಮಾಡಿರೋದು ಹೆಂಗೆ, ಲೆಟರ್ ಕೊಡಬಾರ್ದು ಅಂತ ಪ್ರಾಮಿಸ್ ಮಾಡಿಸ್ಕೊಂಡಿದ್ದೆ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ನಿನ್ನೆ ನನ್ನ ಬರ್ಡೇ ವ್ಲಾಗ್ ಎಲ್ಲ ನೋಡಿದ್ದೀರಾ, ಎಂಜಾಯ್ ಮಾಡಿದ್ದೀರಾ, ನಾನು ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ನಿಮ್ಮ ವಿಶಸ್ಸು ತುಂಬ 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 ಇದೆ. ನಾನು ಆದಷ್ಟು ಎಲ್ರಿಗೂ ರಿಪ್ಲೈ ಮಾಡ್ತಿದ್ದೀನಿ. ಆ್ಯಂಡ್ ಯಾರಿಗೆ ರಿಪ್ಲೈ ಮಾಡಿಲ್ಲ ಪ್ಲೀಸ್ ಬೈಕೋಬೇಡಿ ಆಯಿತಾ, ಮಿಸ್ ಆಗಿರುತ್ತೆ. ಆ್ಯಂಡ್ ಯಾ, ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರುತ್ತೆ ಅಂತ ಅಂದ್ಕೊತೀನಿ. ಆ್ಯಂಡ್ ಇವಾಗ ವ್ಲಾಗ್ ಏನಪ್ಪ ಅಂದರೆ, ತಮ್ಮನೇಲಿ ನೋಡೇ ಇರ್ತೀರ ಆಬ್ವಿಯಸ್ಲಿ. ಈ ಒಂದು ವಿಡಿಯೋದಲ್ಲಿ ನನಗೆ ಏನೇನು ಗಿಫ್ಟ್ಸ್ ಬಂದಿದೆ ಅದೆಲ್ಲ ರಿವೀಲ್ ಮಾಡ್ತೀನಿ. ಸೊ ಫಸ್ಟಿಗೆ ನನಗೆ ಸಿಕ್ಕಿರೋದು mobile seventeen pro max five twelve G B, colour orange, ನನ್ನ ಫೇವ್ರೆಟ್ ಕಲರ್. ಈ ಸರಿ ಚೇತನ ನನಗೆ ಗಿಫ್ಟ್ ಹಾಕಿಕೊಟ್ಟಿದ್ದು. ಬರ್ಡೇಕ್ಕಿಂತ ಮುಂಚೆನೇ ಅಡ್ವಾನ್ಸ್ ಆಗಿ ಗಿಫ್ಟ್ ನನಗೆ ತಲುಪಿದೆ. ಈ ವ್ಲಾಗ್ ನೋಡಿದ್ದೀರಾ ಆ್ಯಂಡ್ ಬೇರೆದಕ್ಕೆ ಹೋಗ್ತೀನಿ. ಫಸ್ಟ್ ನನಗೆ ಗಿಫ್ಟ್ ಬಂದಿರೋದು ಈ ಕುಕ್ಕೆ. ವೆಯ್ಟ್, ಈ ಕುಕ್ಕೆಲಿ ಏನಿದೆ ಅಂದರೆ ಫ್ರೂಟ್ಸ್. ನನ್ನ ವ್ಲಾಗ್ ಯಾರು ನೋಡಿದ್ರೆ ಅವ್ರಿಗೆಲ್ಲ ಸ್ವಲ್ಪ ಗೊತ್ತಿರುತ್ತೆ ಏನೇನು ಬಂದಿದೆ ಅಂತ. ಎಲ್ಲ ಥರ ಫ್ರೂಟ್ಸ್ ಇದೆ. ಆಲ್ರೆಡಿ ಇಷ್ಟು ಖಾಲಿ ಆಗಿದೆ, ನಿನ್ನೆ ಕೊಟ್ಟಿರೋದು. ನಮ್ಮ ವೇದಕ್ಕಂದು ಥಾಟ್ ಸಖತ್ತಾಗಿದೆ. ಆ್ಯಕ್ಚುಲಿ ನಾನು ಯಾವಾಗ ನೋಡಿದ್ರು healthy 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 items ತಿನ್ನಬೇಕು ಅಂತ ಯಾವಾಗ ನೋಡಿದ್ರು ಹೇಳ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಅವ್ರು ಥಿಂಕ್ ಮಾಡಿ ಎಲ್ಲ ಫ್ರೂಟ್ಸು ಈ ಕುಕ್ಕೆ ಒಳಗಡೆ ಇಟ್ಟಿದ್ದಾರೆ. ಸೊ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ಅವ್ರ ಕಾನ್ಸೆಪ್ಟು. ಅದ್ರ ಮೇಲ್ಗಡೆ ಕೇಕ್ ಇಟ್ಟಿದ್ರು. ಸೊ ಇದು ಒಂದು ವೇದಕ್ಕನ ಗಿಫ್ಟ್. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಮ್ಮಮ್ಮ ಈ ಸರಿ ಸೀರೆ ಕೊಡಿಸಿರೋದು. ನನಗೆ ಆ್ಯಕ್ಚುಲಿ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಅದರಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂದರೆ, ನಮ್ಮಮ್ಮ ಬ್ಲೌಸು ಸಹ ರೆಡಿ ಮಾಡಿ ಹೊಲ್ಸಿರೋದು. ನನ್ನ ತಮ್ಮಂಗೆ ಕಾಟ ಕೊಟ್ಟು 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 ಹೊಲ್ಸಿರೋದಂತೆ ಇದು, ನನ್ನ ತಮ್ಮ ಹೇಳ್ತಿದ್ದ. ಸೊ ಇದು ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಅನಿಸ್ತು. ಅವರೇ ಸ್ಟಿಚ್ ಮಾಡಿಸಿ ನನಗೆ ಕೊಟ್ಟಿರೋದು. ಇವಾಗ ನಾನು ಟೆಂಪಲಿಗೆ ಹಾಕ್ಕೊಂಡು ಹೋಗಬೇಕು. ಆ್ಯಂಡ್ ಕಲರ್ ಕಾಂಬಿನೇಷನ್ ವಾವ್, ನನಗೆ ಪರ್ಪಲ್ ಅಂದರೆ ತುಂಬ ಇಷ್ಟ. ಪರ್ಪಲ್ ಮತ್ತು ಈ ಗೋಲ್ಡನ್ ಎಲ್ಲೋ ಬರುತ್ತಲ್ಲ ಆ ಥರ ಇದೆ ಸೀರೆ. ಸೊ ಇದು ನಮ್ಮಮ್ಮನ ಗಿಫ್ಟ್. ನಮ್ಮಪ್ಪ ಮತ್ತು ನನ್ನ ತಮ್ಮ ಸೇರಿಕೊಂಡು ಈ ಒಂದು ಸ್ಪೆಷಲ್ ಸ್ಪೆಷಲ್ ಆಗಿರೋ ಗೋಲ್ಡ್ ರಿಂಗ್ ಕೊಡಿಸಿದ್ದಾರೆ. ಸೊ ಇದೂ ಅಷ್ಟೇ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಮ್ಮಪ್ಪನಿಂದ. ನಮ್ಮಪ್ಪ ಏ ಅಂದರೆ ಕೊಡಿಸ್ತಾರೆ ಆ ಥರ ಅಲ್ಲ, ಇಷ್ಟು ಈ ಥರದ್ದೆಲ್ಲ ಕೊಡಿಸಿಲ್ಲ. ಸೊ ಇದು ನನಗೆ ಸ್ವಲ್ಪ ಸ್ಪೆಷಲ್ ಅಂತ ಅನಿಸ್ತು. ಆ್ಯಕ್ಚುಲಿ ಇದನ್ನು ಹುಡುಕ್ತಾ ಇದ್ದೆ, ಈ ಒಂದು I don't know, ಇದಕ್ಕೇನೋ ಒಂದು ನೇಮ್ ಕರೀತಾರೆ ಈ ಥರ ರಿಂಗಿಗೆ. ಇಲ್ಲಿ ಸ್ಟೋನ್ಸ್ ಎಲ್ಲ ಇದೆ.
ಒಂಟಿ I don't know, ನಂಗೆ ಗೊತ್ತಿಲ್ಲ ಮತ್ತು ನಾನು ಹೇಳಲ್ಲ. ಇದು ಹುಡುಕ್ತಾ ಇದ್ದೆ, ಸೊ ಇದು ನನಗೆ ಗಿಫ್ಟಾಗಿ ಬಂದಿದೆ. ಇದು ಸಾನು ಕೊಟ್ಟಿರೋ ಗಿಫ್ಟ್. ಅವಳು ಮೂರು ತಿಂಗಳಿಂದ ದುಡ್ಡು ಕಲೆಕ್ಟ್ ಮಾಡಿ ತಂದಿರೋ ಗಿಫ್ಟ್. ನಾನು ಯಾವಾಗ ನೋಡಿದ್ರು ಸಿಟ್ಟು ಮಾಡ್ಕೊತಿರ್ತೀನಲ್ಲ, ಅದಕ್ಕೆ ಅಕ್ಕ ಯಾವಾಗ ನೋಡಿದ್ರು ಖುಷಿಯಾಗಿರಲಿ ಅಂತ ಹ್ಯಾಪಿ ಮ್ಯಾನ್ ಕಳಿಸಿರೋದು. ಇನ್ನೂ ಒಂದಿದೆ, ಅವಳು ಇನ್ನೂ ಒಂದು ಕೊಟ್ಟಿದ್ದಾಳೆ ಗೈಸ್. ಅವಳು ಥಾಟ್ ನೋಡಿ ಗಣಪತಿ ತರಬೇಕು, ಆಮೇಲೆ ಇದು ತರಬೇಕು ಅನ್ನೋದು ಎಷ್ಟು ಕ್ಯೂಟ್ ಅಂತ ಅನಿಸುತ್ತೆ. ಇದು ಯಾವಾಗ ನೋಡಿದ್ರೆ ಹಿಂಗೆ ಶೇಕ್ ಆಗ್ತಾನೇ ಇರುತ್ತೆ. ಅಂದರೆ ಇದು ನೋಡಿದಾಗೆಲ್ಲ ನಗಬೇಕು ಅಂತ, ಅದಕ್ಕೋಸ್ಕರ ನಾನು ಇಲ್ಲೇ ಇಟ್ಟಿರ್ತೀನಿ ರೂಮಲ್ಲಿ ಪಕ್ಕದಲ್ಲೇ. ಓಕೆನಾ? ಇದು ಸಾನು ಕೊಟ್ಟಿರೋ ಗಿಫ್ಟ್. ಬಿಂದು ಬಂದಿದ್ಲು, ಸೊ ಅವಳು ಇದೊಂದು ಪರ್ಫ್ಯೂಮ್ ಕೆರೋಲಿನಾ ಹೆರೇರಾ ಅಂತ. ಸೊ ಯಾ, ಇವಾಗ ಈ ಒಂದು ಪರ್ಫ್ಯೂಮ್ ನಾನು ಇದು ನೋಡಿರಲಿಲ್ಲ ಆಯಿತಾ, ಫಸ್ಟ್ ಟೈಮ್ ಈ ಥರದ್ದು ನೋಡಿರೋದು. ಆ್ಯಂಡ್ ಸ್ಮೆಲ್ ಸಕ್ಕರಾಗಿದೆ ಗೈಸ್. ಆ್ಯಂಡ್ ಇದ್ರದ್ದು ಇದು ನೋಡಿ ಒಳ್ಳೆ ಫ್ಯಾನ್ಸಿ ಆಗಿದೆ ಅಲ್ಲ, ಶೂ ಟೈಪು, ಜಸ್ಟ್ ಹೀಗೆ ಒಂದು ಸ್ಪ್ರೇ ಹಾಕಿದ್ರೆ ಸಾಕು, ಸಿಕ್ಕಾಪಟ್ಟೆ ಫ್ರೇಗ್ರೆನ್ಸ್ ಬರುತ್ತೆ. ಆ್ಯಂಡ್ ಯಾ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಹ್ಯಾಪಿ ಬರ್ಡೇ my girl. ಇದು ವುಡನ್ ಫ್ರೇಮ್ ಬಿಂದು ಕೊಟ್ಟಿರೋದು. ಶೂ ನನಗೆ ಕಲರ್ ಇಷ್ಟ ಆಯಿತು, rare colour, I love it. Actually ಈ ಗಿಫ್ಟಿಗಿಂತ ಅವಳು ಬಂದಿದ್ದೇ ಖುಷಿ ಆಯಿತು, ಅವಳು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಬಂದು ಸರ್ಪ್ರೈಸ್ ಕೊಟ್ಟು ಗಿಫ್ಟ್ಸ್ ಕೊಟ್ಟು ಹೋದ್ಲು. ಆ್ಯಂಡ್ ಯಾ, thank you. ಇನ್ನೇನು ಹೇಳೋಕ್ಕೂ ನನಗಾಗಲ್ಲ, thank you ಅನ್ನೋದು ಬಿಟ್ಟರೆ ನನಗೆ ಒಂಥರ ಆಗುತ್ತೆ, ಇವ್ರು ಇಷ್ಟೊಂದು ಗಿಫ್ಟ್ಸ್ ಎಲ್ಲ ಕೊಡ್ತಾರಲ್ಲ, ಅಯ್ಯೋ ಅಂತ ಅನಿಸ್ಬಿಡುತ್ತೆ. ಆ್ಯಂಡ್ ಆದಷ್ಟು ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ನಾನು ಬೇಡ್ಕೊತೀನಿ. ಸೊ ಯಾ, ಈ ಒಂದು ವಾಚ್ನು ಗಿಫ್ಟು, ಫಾಸಿಲ್ ವಾಚ್, ನಂಗೆ ತುಂಬಾ ಇಷ್ಟ ಆಯಿತು. ಇದು ಹಳೇ ಕಾಲದ್ದು ಪ್ಯಾಟ್ರನ್ ಹೀಗೆ ಇರೋದು ಗೊತ್ತಾ, ಸೀಕ್ರೆಟಾಗಿ ಬಂದಿರೋ ಗಿಫ್ಟ್ ಇದು. ಓಕೆ, ಇನ್ನೊಂದು ಇಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಪಳ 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 ಕಾಣ್ತಿದೆಯಲ್ಲ, ಇದು ಸುದೀಪ ಕೊಟ್ಟಿದ್ದು. ಪಾಪ ನನಗೆ ಗೊತ್ತೇ ಇಲ್ಲ, ಬಂದು ಬೆಳಿಗ್ಗೆ ಬಂದು ಅಕ್ಕ ಏನು ಬೇಕಕ್ಕ ಹೇಳಕ್ಕ ಹೇಳಕ್ಕ ಅಂತ ಹೇಳ್ತಿದ್ದ. ಏನು ಬೇಡ ಕಣು, ಏನು ಬೇಡ ಅಂತ ಹೇಳಿದೆ. ಆದರೂ ಅವನು ಸಿಲ್ವರ್ ಚೈನ್ ಕೊಡ್ಸಿದ್ದಾನೆ. ನನಗೆ ಇದಿಷ್ಟ ಆಯಿತು, ಅದಕ್ಕೆ ಹಾಕ್ಕೊಂಡಿದ್ದೇನೆ. ಎಷ್ಟು ಲಕ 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 ಕಾಣ್ತಿದೆ ಅಲ್ಲ. ಇವಾಗ ಮೇಯ್ನ್ ಪಾರ್ಟಿಗೆ ಬಂದುಬಿಡೋಣ. ಮೇಯ್ನ್ ಪಾರ್ಟ್ ಅಂದರೆ ನಮ್ಮ ಚೇತು ಗಿಫ್ಟ್ಸೇ ಇಷ್ಟೊಂದಿದೆ. ಅವಳು ಏನೇ ಮಾಡಿದ್ರು ಒಂಥರ ವಿಯರ್ಡ್ ಆಗಿರುತ್ತೆ. ಆ್ಯಂಡ್ ಸ್ಪೆಷಲ್ ಆಗಿರುತ್ತೆ. ಆ್ಯಂಡ್ ಅವಳು ಕೈಯಾರೆ ಮಾಡೋದು, ಅದು ನಿಮಗೂ ಗೊತ್ತು ಅವಳು ಯಾವ ಥರ ವೆರೈಟಿ ವೆರೈಟಿ ಗಿಫ್ಟ್ಸ್ ಕೊಡ್ತಾಳೆ ಅಂತ. ಈ ಸರಿನೂ ಅಷ್ಟೇ ಸಿಕ್ಕಾಪಟ್ಟೆ ವೆರೈಟಿ ಕೊಟ್ಟಿದ್ದಾಳೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಚೇತು ಈ ಥರನೂ ಒಂದು ಐಡಿಯಾ ಸಿಗುತ್ತೆ ಅವಳ ಬ್ರೈನಲ್ಲಿ ಅಂತ. ನನಗೆ ನೋಡಿ ನೋಡಿ ಶಾಕ್ ಆಯಿತು. ಅವಳದು ಕ್ರಿಯೇಟಿವಿಟಿಗೆ ಕೊಡಬೇಕು ಗೈಸ್, ಆ ಥರ ಇದೆ ಕ್ರಿಯೇಟಿವಿಟಿ. ನಾನು ಹೇಳ್ತೀನಿ, ಈ ಥರದೊಂದು ಬರ್ಡೇ ಥೀಮ್ ಮಾಡ್ಕೊಳ್ಳೆ, ಗಿಫ್ಟ್ಸ್ ಎಲ್ಲ ಆನ್ಲೈನಲ್ಲಿ ಆರಾಮಾಗಿ ಬಿಸ್ನೆಸ್ ಮಾಡ್ಕೋಬೋದು ಅಂತ. ಇಲ್ಲ ಕಣೆ, ಅದು ನಿನಗೆ ಮಾತ್ರ ಅಂತ ಹೇಳ್ತಾಳೆ. ಫಸ್ಟ್ ಅವಳು ಗಿಫ್ಟ್ ಕೊಟ್ಟಿದ್ದು ಬರ್ಡೇ ದಿನ, ಅಂದರೆ ನೈಟು ನೈಟಿ ಕೊಟ್ಟಿದ್ಲು. ಆ ನೈಟಿ ಹಾಕ್ಕೊಂಡು ಎಲ್ಲೋ ಬಿಚ್ಚಾಕಿದ್ದೀನಿ, sorry I don't know. Second ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೆಟರ್ ಕೊಟ್ಟಿದ್ಲು. ಏನಂತ ಅಂದರೆ, happy birthday babe, let today and every day be as beautiful as you, get ready with your yellow dress. So ಅಲ್ಲಿ ಬಾತ್ರೂಮಲ್ಲಿ ಇಟ್ಬಿಟ್ಟು ನನಗೆ ನೋಟ್ ಬರೆದು ಫ್ಲವರ್ ಇಟ್ಟು ಹೋಗಿದ್ಲು. ಸೊ ಆವಾಗ ನಾನು ಎಲ್ಲೋ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಆಚೆ ಕರ್ಕೊಂಡು ಹೋಗಿದ್ಲು. ಸೊ ಸಕ್ಕತ್ತಾಗಿತ್ತು ಆ ಬ್ರೇಕ್ಫಾಸ್ಟ್ ಥೀಮು, ಆ ಲೊಕೇಶನ್ನೇ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಆ್ಯಂಡ್ ಅಲ್ಲಿ ಈ ಒಂದು ಕ್ಯೂಟಾಗಿರೋ ಅವಳು ಮಾಡಿರೋ ಈ ಗಿಫ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇದು ಅವಳೇ ಮಾಡಿರೋ ಪೇಂಟಿಂಗ್, ಇದು ನಾನು ಅವಳು. ಇದ್ರದ್ದು ಬಿಹೈಂಡ್ ಸ್ಟೋರಿ ಏನಂದರೆ, ಯಾವಾಗಲೂ ಸೆಲೆಬ್ರೇಟ್ ಮಾಡಿದ್ರೆ ನಾನೇನು ಮಾಡ್ತೀನಿ ಗೊತ್ತಾ, ಫಸ್ಟ್ ಕೇಕ್ ನಾನೇ ತಿಂತೀನಿ. ಸಿ, ಅವಳು ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ, ನಾನು ಕೇಕ್ ತಿಂತಾ ಇದ್ದೀನಿ. ಸೊ ಈ ಒಂದು ಥೀಮ್. ಎರಡು ಸಾವಿರದ ಎಪ್ಪತ್ತೊಂದರಲ್ಲಿ ನಾವು ಈ ಥರ ಇರ್ತೀವಿ, ಅಜ್ಜಿ ಆಗಿರ್ತೀವಿ ಇಬ್ಬರು. ಸೊ ನಂದು ಯಾವಾಗಲೂ ಗೋಳ್ ಇದ್ದಿದ್ದೆ, ಅವಳು ಯಾವಾಗಲೂ ನಂಗೆ ಸಮಾಧಾನ ಮಾಡ್ತಿರ್ತಾಳೆ. ಆ ಒಂದು ಥೀಮ್ನ ಮಾಡಿರೋದು ಪೇಂಟಿಂಗ್ ಗೈಸ್, ಇದು ಪೇಂಟ್ ಮಾಡಿರೋದು. ಇದು ನಂಗೆ ನೋಡೇ ಶಾಕ್ ಆಯಿತು ಗೊತ್ತಾ, ಎಷ್ಟು ಕ್ಯೂಟಾಗಿ ಮಾಡಿದಾಳೆ ನೋಡಿ, ಈ ಥರ ಕ್ರಿಯೇಟಿವಿಟಿ ಅವಳದು. ಸೊ ಇದಾದಮೇಲೆ ನೆಕ್ಸ್ಟು ಒಂದು ಟೀ ಶರ್ಟ್. ಇದು ನೋಡೋಕ್ಕೆ ಸಿಂಪಲ್ ಆಗಿರ್ಬೋದು, ನಾರ್ಮಲ್ ಟೀ ಶರ್ಟ್ ಆಗಿರ್ಬೋದು, ಬಟ್ ಇದ್ರ ಎಕ್ಸ್ಪೆನ್ಸ್ ಎಷ್ಟಿದೆ ಗೊತ್ತಾ? ಸಿ, ಇದು ಅವಳೇ ಪ್ರಿಂಟ್ ಮಾಡಿರೋ ಇದು ಇದು ನಾನು ಅವಳು. ಈ ಫೋಟೋ ಹಾಕಿರ್ತೀನಿ ಸೈಡಲ್ಲಿ ನೋಡಿ. ಸೊ ಇಲ್ಲಿ ಕೆಳಗಡೆ ಏನಂತ ಬರ್ದಿದ್ದಾಳೆ ಅಂದರೆ, ಇದಕ್ಕೇನೇನೋ ಸಾಹಸ ಪಟ್ಟಿದ್ದಾಳೆ. ಒಂದು ಸ್ಟೋರಿ ಇದೆ, ಫಾಯಿಲ್ ಪೇಪರು, ಬಟರ್ ಪೇಪರ್ ಅದೆಲ್ಲ ಇಟ್ಬಿಟ್ಟು ಏನೇನೋ ಐಡಿಯಾ ಮಾಡಿದ್ದಾಳೆ. ಆ್ಯಕ್ಚುಲಿ ಅದೆಲ್ಲ ವೀಡಿಯೋ ಮಾಡ್ಕೋಬೇಕಾಗಿತ್ತು, ಅವಳು ಯಾವುದೂ ವೀಡಿಯೋ ಮಾಡ್ಕೊಂಡಿಲ್ಲ. ಅವಳು ಸ್ಟೋರಿ ಹೇಳಿರೋದನ್ನ ನಾನು ನಿಮಗೆ ಹೇಳ್ತಿರೋದು. You are always on my mind, forever in my heart. So ಅದಕ್ಕೆ ಈ ಟೀ ಶರ್ಟ್ ಪ್ರೈಸ್ಲೆಸ್ ನನಗೆ. ಎಷ್ಟೇ ದುಡ್ಡು ಕೊಟ್ಟರು ಈ ಒಂದು ಟಿ ಶರ್ಟ್ ಸಿಗಲ್ಲ. ಯಾಕೆ ಹೇಳಿ, ಅವಳ ಕೈಯಾರಿಂದ ಮಾಡಿರೋದು ಪ್ರಿಂಟು. ಸೊ ಅದಕ್ಕೋಸ್ಕರ ಓಕೆನಾ. ಇನ್ನೂ ಇದೆ, ಇನ್ನೂ ಇದೆ, ನೋಡಿ ಶಾಕ್ ಆಗ್ತೀರಾ ನೀವು. ಫ್ರೇಮ್ ಇಷ್ಟೇ ತೋರ್ಸೋಕ್ಕಾಗೋದು ಗೈಸ್, ಯಾಕಂದರೆ ಇಲ್ಲಿ ಸ್ವಲ್ಪ ಪರ್ಸ್ನಲ್ ಇದೆ. ಇದು ಹಳೇ ಕಾಲದ್ದು ಪೇಪರ್. ಸೊ ಆ ಪೇಪರ್ ಒಳಗಡೆ ಏನಿದೆ ಅಂದರೆ, ನ್ಯೂಸ್ ಪೇಪರ್ ಹೆಡ್ಡಿಂಗಲ್ಲಿರುತ್ತೆ ಗೊತ್ತಾ, ವಿಜಯವಾಣಿ ಹಾಗೆ ಹಿಂಗೆ ಅಂತ. ಅದಕ್ಕೆ ಇಲ್ಲಿ ನೇಮ್ ಬಂದು the ding times ಅಂತ. ಅದರದ್ದು ಬಿಡಿ. ಹ್ಯಾಪಿ ಬರ್ಡೇ ಬೇ Bhumi's twenty seventh birthday and nineteen ninety eight, what happened in nineteen ninety eight, nineteen ninety ಏಯ್ಟಲ್ಲಿ ಏನೇನಾಯಿತು ಚಿಕ್ಕ ಹುಡುಗಿಯಿಂದ. ಸೊ ಆ ಒಂದು ಬ್ರೀಫ್ ಇದೆ. ಸೊ ನಾನು ಏನೇನು ಸಾಧ ಸಾಧನೆ ಮಾಡಿದ್ದೀನಿ, ಕಿತ್ತು ದಬಾಕಿದ್ದೀನಿ, ಅದೊಂದಿದೆ. ಸೊ ಇಲ್ಲಿ ನಂದು ಇಡೀ ನೈನ್ ಹುಟ್ಟಾಗಿಂದ ಇಲ್ಲಿವರೆಗೂ ಏನೇನು ಮಾಡಿದ್ದೀನಿ ಆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿ ಇಲ್ಲಿ ಹಾಕಿದ್ದಾಳೆ. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಆ್ಯಂಡ್ ಇದು ಯಾವಾಗಲೂ ನನ್ನ ಜೊತೆನೇ ಇರುತ್ತೆ. ಇನ್ನೂ ಇದೆ ಗೈಸ್, ಇನ್ನೂ ಇದೆ, ಮುಗ್ದಿಲ್ಲ. ಇದೊಂದು ಟೀ ಶರ್ಟು, ಇದೊಂದು ಟೈ ಇದೊಂದು ಟೀ ಶರ್ಟಿಗೂ ಅಷ್ಟೇ ಬೆಲೆ ಕಟ್ಟೋಕ್ಕಾಗಲ್ಲ. ನಾರ್ಮಲ್ ಟೀ ಶರ್ಟ್. ಹಾಂ, ಇವಾಗ ತೋರಿಸ್ತೀನಿ. ಇದು ಹೆಂಗೆ ನಾರ್ಮಲ್ ಅಂತ ಹೇಳ್ತೀರಾ? ನಿಮಗೇನು ಅನಿಸ್ತಾ ಇದೆ ನೋಡಿದಾಗ? I think ನಿಮಗೆ ಐಡಿಯಾ ಬರ್ತಿಲ್ಲ ಅನಿಸುತ್ತೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದೆರಡು ಕೈ ಇದೆಯಲ್ಲ ಹ್ಯಾಂಡು, ಅದು ಹಗ್ ಮಾಡಿರೋದು ಹೆಂಗೆ, ಅದರದ್ದು ಪೈ ಪೇಂಟೆಲ್ಲ ಹಾಕಿ ಮಾಡಿರೋದು. ಸೊ ಇಲ್ಲಿ ಬರ್ದಿರೋದು ಏನು ಅಂದರೆ, ನಾನಿದ್ದೀನಿ, ಟೆನ್ಷನ್ ಮಾಡ್ಕೋಬೇಡ. ಸೊ ಅವಳದು ರೆಗ್ಯುಲರಾಗಿ ಯಾವಾಗಲೂ ಹೇಳೋದು ಅದೊಂದು ಮಾತು ಹೇಳ್ತಾಳೆ, ನಾನು ಏನೇ ಕಷ್ಟ ಆಗಿದ್ರು ಅಂದರೆ ಅಂದರೆ ಕಷ್ಟದಲ್ಲಿರಬೇಕಾದ್ರೆ ಅಥವಾ ಏನೇ ಒಂದು ಟೆನ್ಷನ್ ಬಂದರೆ ಅವಳು ಓಕೆ ನಾನು ಇದ್ದೀನಿ ಸುಮ್ಮನಿರೆ, ನಾನು ಇದ್ದೀನಿ ಸುಮ್ಮನೆ ಇರೆ. ಸೊ ಅದು ಯಾವಾಗಲೂ ಹೇಳ್ತಿರ್ತಾಳೆ. ಆ್ಯಂಡ್ ಮುಂದೆನೂ ಅಷ್ಟೇ, ಯಾವಾಗೆಲ್ಲ ಬೇಜಾರಾಗುತ್ತೆ, ಯಾವಾಗೆಲ್ಲ ನಾನು ಲೋನ್ಲಿ ಫೀ ಫೀಲ್ ಫೀಲ್ ಆಗ್ತೀನಿ, ಈ ಒಂದು ಟೀ ಶರ್ಟ್ ಹಾಕಿದ್ರೆ ಅವಳು ಅಂದರೆ ಹಗ್ ಮಾಡಿರೋದು ನೆನಪಿರುತ್ತೆ. ಆ್ಯಂಡ್ ಒಟ್ಟು ಟೆನ್ಷನ್ ಮಾಡ್ಕೋಬಾರ್ದು, ಅವಳಿದ್ದಾಳೆ ಅಂತ ಫೀಲ್ ಆಗುತ್ತೆ ಅಷ್ಟೆ. ಅದು ಈ ಒಂದು ಟೀ ಶರ್ಟ್ ಮಹತ್ವ. ಓಕೆನಾ? ಇನ್ನೂ ಇದೆ ಗೈಸ್, ಇನ್ನೂ ತುಂಬ ಇದೆ ಗೈಸ್. ಇದು ಮೇಯ್ನ್ ಅಂದರೆ ನನಗೆ ಇಷ್ಟ, ಅವಳದಲ್ಲಿ ಮೇಯ್ನ್ ಹೈಲೈಟ್ ಇಷ್ಟ. ಇದೆಲ್ಲ ಇಷ್ಟನೇ, ಮತ್ತು ಇಷ್ಟ ಇಲ್ಲ ಅಂತ ಅನ್ಕೋಬೇಡಿ ಆಯಿತಾ, ಇದೆಲ್ಲ ಇಷ್ಟನೇ, ಬಟ್ ಇದು ಮೇಯ್ನ್ ಹೈಲೈಟ್. ಲಾಸ್ಟ್ ಗಿಫ್ಟ್ ಕೊಟ್ಲು ರೂಮಿಗೆ ಬಂದು, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಲ್ಕೋಬೇಕು ಅನ್ನೋದ್ರಲ್ಲಿ ಈ ಒಂದು ಗಿಫ್ಟ್ ಕೊಟ್ಲಪ್ಪ. ನನಗೆ ವಿಂಟೇಜ್ ಥರದ್ದು ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಹಳೇ ಕಾಲದ ಐಟಮ್ಸ್ ಅಂದರೆ ತುಂಬ ಇಷ್ಟ, ನಾನು ಅದನ್ನ ಕಲೆಕ್ಟ್ ಮಾಡ್ತೀನಿ ಕೂಡ. ಸೊ ಗೊತ್ತಿಲ್ಲ ಇವಳಿಗೆ ಹೆಂಗೆ ಅನ್ನಿಸ್ತು, ಯಾವ ಥರ ಅನ್ನಿಸ್ತು ಅಂತ. ಹಳೇ ಟೇಪ್ ರಿಕಾರ್ಡರ್ ಕ್ಯಾಸೆಟ್ ಚಿಕ್ಕದು ತ ತರಿಸಿರೋದು. ಎಲ್ಲೆಲ್ಲಿ ಹುಡುಕಿದಾಳೆ ಅಂದರೆ, ಅವಳು ನನಗೆ ನಿನ್ನೆ ಹೇಳಿದ್ದು, ಇದನ್ನು ಹುಡ್ಕೋಕ್ಕೆ ಚಿಕ್ಕಪೇಟೆ ಅಲ್ಲಿ ಇಲ್ಲಿ ಏನು ಹೆಂಗೆ ಹೆಂಗೋ ಹುಡುಕಿ. ಹಾಂ, ಇದು ಇದು ಮೇನ್ ಸ್ಟೋರಿ. ಇದು ರೆಕಾರ್ಡಿಂಗ್, ಅವಳು ರೆಕಾರ್ಡ್ ಮಾಡಿರೋ ಕ್ಯಾಸೆಟ್. ಇದನ್ನು ಪ್ಲೇ ಮಾಡೋಕ್ಕಾಗಲ್ಲ, ಸೊ ಜಸ್ಟ್ ಹಾಗೆ ಹೇಳಿರ್ತೀನಿ. ಇದೊಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಒಂದೊಂದೇ ಬಚ್ಚಿಟ್ಟ ಮಾತು. ಆ್ಯಂಡ್ ಇದು ನಾನು, ಇದು ಅವಳು ಪಿಕ್ಚರಲ್ಲಿ. ಸೊ ಈ ಒಂದು ವರ್ಡಿಂಗ್ಸ್ ಬರೆದಿದ್ದಾಳೆ. ನಾನು ಈ ಸರಿ ಹೇಳಿದ್ದೆ ಲೆಟರ್ ಕೊಡಬಾರ್ದು ಅಂತ, ಪ್ರಾಮಿಸ್ ಮಾಡಿಸ್ಕೊಂಡಿದ್ದೆ ಲೆಟರ್ ಕೊಡ್ ಕೊಡಬಾರ್ದು ಅಂತ. ಅದಕ್ಕೋಸ್ಕರ ಈ ಒಂದು ರೂಪದಲ್ಲಿ ಬರ್ದಿದ್ದಾಳೆ ಅವಳು. <laughs> ಹೆಂಗಿರ್ಬೇಕು ನೋಡಿ ಅವಳು. ಬರೆದೆನು ಹೃದಯದಲ್ಲಿ ಅಡಗಿದ್ದ ಸ್ನೇಹದ ಮಾತು, ಮರೆತು ಹೋಗಿದ್ದರೂ ಮರೆಯಲಾರೆ ಒಮ್ಮೆ ಸ್ನೇಹಕ್ಕೆ ಕೊಟ್ಟ ಮಾತು. ಇಂತಿ ನಿನ್ನ ಪ್ರೀತಿಯ ಗೆಳತಿ. ಸೊ ಇದು ಸೈಡ್ ಎ, ಅದೊಂದು ಸ್ಟೋರಿ. ಸೈಡ್ ಬಿ ಇದೊಂದು ಸ್ಟೋರಿ. ಸೊ ಇದು ಕೊನೆ ತನಕ ಇರುತ್ತೆ ನನ್ನ ಜೊತೆಯಲ್ಲಿ. ಇದು ಕೊನೆ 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 ಮೂಮೆಂಟಲ್ಲೂ ನಾನು ಇಟ್ಕೊಂಡಿರ್ತೀನಿ. ಅದು ಯಾವಾಗೆಲ್ಲ ಕೇಳಿಸ್ಕೋಬೇಕು ಅದು ನಾನು ಕೇಳಿಸ್ಕೊಂಡು ಬಿಡ್ತೀನಿ, <laughs> ಅದು ಬೇಡ ಬಿಡಿ ಇವಾಗ. ಬಟ್ ಇದಕ್ಕೆ ಇದು ಇರಲೇಬೇಕು, ಇದೆಲ್ಲ ಕನೆಕ್ಟ್ ಮಾಡಿಕೊಂಡ್ರೆ ಮಾತ್ರ ಕೇಳಿಸೋದು, ಇಲ್ಲಾಂದರೆ ಏನೂ ಕೇಳಿಸಲ್ಲ ಗೈಸ್. ಪಾಪ ಸಿಕ್ಕಾಪಟ್ಟೆ ಒದ್ದಾಡಿದ್ದಾಳೆ ಈ ಒಂದು ಗಿಫ್ಟಿಗೋಸ್ಕರ, ಎಲ್ಲೆಲ್ಲ ಒದ್ದಾಡ್ಬಿಟ್ಟಿದ್ದಾಳೆ. ನಂಗೆ ತುಂಬ ಇಷ್ಟ ಆಯಿತು. ಆಗ ಡ್ರೆಸ್ ಒಂದಿನ ಏನಾಗಿತ್ತು ಅಂದರೆ, ನಾವು ಮಾಲಿಗೆ ಹೋಗಿರ್ತೀವಿ, ತುಂಬ ಲೇಟಾಗಿರುತ್ತೆ, ಇನ್ನೇನು ಕ್ಲೋಸಿಂಗ್ ಟೈಮ್, ಇನ್ನೇನು ಮಾಲಲ್ಲಿ ಬೇಗ ಕ್ಲೋಸ್ ಮಾಡ್ತಾರಲ್ಲ. ಸೊ ಮಾಲಲ್ಲಿ ನಿಂತ್ಕೊಂಡಿದ್ವಿ, ಅಲ್ಲಿ ಎಚ್ ಆ್ಯಂಡ್ ಎಮ್ ಮುಗಿಸ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು ನಿಂತ್ಕೊಂಡು ಮಾತಾಡ್ತಿದ್ವಿ, ಡಿಸ್ಕಸ್ ಮಾಡ್ತಾಯಿದ್ವಿ. ಅಲ್ಲಿ ಆಪೋಸಿಟಲ್ಲಿ ವರಮೋಡ ಶಾಪ್ ಇತ್ತು. ಅಲ್ಲಿ ಗೊಂಬೆಗೆ ಹಾಕಿದ್ರು ಒಂದು ಡ್ರೆಸ್ಸು. ಅಲ್ಲಿ ನೋಡಿಬಿಟ್ಟು, ಭೂಮಿ ಇದು ಚೆನ್ನಾಗಿ ಕಾಣುತ್ತೆ ಅಲ್ವೇ ನಿನಗೆ ಅಂತ ಹೇಳಿದ್ಲು ನನಗೆ. ಏ ಬೇಡ ಬಿಡಿ, ಕಾಸ್ಟ್ಲಿ ಇರುತ್ತೆ, ಗೊಂಬೆಗೆ ಹಾಕಿದಾರಲ್ಲ ಕಾಸ್ಟ್ಲಿ ಇರುತ್ತೆ ಅಂತ ನಾನು ಹೇಳಿದ್ದೆ. ಏ ಚೆನ್ನಾಗಿ ಕಾಣುತ್ತೆ ಬಾರೆ, ಕೇಳ್ಕೊ ಕೇಳ್ಕೊಂಬರೋಣ ಬಾರೆ, ಪ್ರೈಸ್ ಎಷ್ಟು ಕೇಳ್ಕೊಂಬರೋಣ, ಏ ಬಾರೆ ಅಂತ ನಾನೇ ಹೇಳ್ಕೊಂಬಂದಿದ್ದೆ. ಸೊ ಅದೇ ಡ್ರೆಸ್ಸು ಮಿಂತ್ರದಲ್ಲಿ ಆರ್ಡರ್ ಮಾಡಿ ತರಿಸಿದ್ದಾಳೆ. ಇದೇ ಸೇಮ್ ಟು ಸೇಮ್ ಡ್ರೆಸ್ಸು ಇದು ಗೊಂಬೆಗೆ ಹಾಕಿದ್ರು. ಫುಲ್ ಸಕ್ಕತ್ತಾಗಿ ಕಾಣ್ತಿದೆ ಕಣೆ, ಒಂಥರ ಕ್ಲಾಸಿಯಾಗಿ ಕಾಣ್ತಿದೆ, ಬಾರೆ ಬಾರೆ ಬಾರೆ, ನಿನಗೆ ಚೆನ್ನಾಗಿ ಕಾಣುತ್ತೆ ಬಾರೆ, ನಿನಗೆ ಚೆನ್ನಾಗಿ ಕಾಣುತ್ತೆ ಬಾರೆ ಅಂತ ಹೇಳ್ಕೊಂಡು ಹೋದ್ಲು. ಸೊ ಇದು ಬ್ಯಾಕ್ ಸ್ಟೋರಿ ಈ ಒಂದು ಡ್ರೆಸ್ಗೆ. ಅದಕ್ಕೆ ನಾನು ಹಾಕ್ಕೊಂಡಿಲ್ಲ, ಯಾವಾಗ ಸ್ಪೆಷಲ್ ಮೂಮೆಂಟ್ ಬರುತ್ತಲ್ಲ ಅವಾಗ ಇದನ್ನ ವೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ತೋಟಮ್ಮ ಎಲ್ಲ ದುಡ್ಡು ಕೊಟ್ಟರು. ಆ್ಯಂಡ್ ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಏನಕ್ಕೆ ಫ್ಲವರ್ ಇಟ್ಟಿದ್ದೀನಿ ಅಂದರೆ, ಇದು ಭರತ್ ಬ್ಯಾಂಗ್ಳೂರಿಂದ ಬೆಳ ಬೆಳಿಗ್ಗೆ ಹೋಗಿ ಒಂದು ನಾಲ್ಕು ಗಂಟೆ ಮೂರು ಗಂಟೆ ಹಂಗೆ ಹೋಗಿ ಶಾಪ್ ಮಾಡಿಕೊಂಡು ನನಗೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಡೆಕೋರೇಷನ್ಗೆ ಅಲ್ಲಿಂದ ತೊಗೊಬಂದಿರೋದು ಇದೆಲ್ಲ. ಅಂದರೆ ಇನ್ನೂ ಇದೆ ಹೊರಗಡೆ, ಬಟ್ ಇಷ್ಟು ಇಟ್ಕೊಂಡಿದ್ದೀನಿ. ಸೊ ನನಗೆ ರೋಸಸ್ ಅಂದರೆ ತುಂಬ ಇಷ್ಟ, ಫ್ಲವರ್ಸ್ ಅಂದರೆ ರೋಸಸ್ ಅಲ್ಲ, ಎಲ್ಲ ಫ್ಲವರ್ಸು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಇದು ತೊಗೊಂಬಂದಿದ್ದಾರೆ. ಆ್ಯಂಡ್ ಲಿಕ್ಕಿ ಲಿಕ್ಕಿ ನನ್ನ ನನಗೆ favourite cup cake red red velvet ತೊಗೊಬಂದಿದ್ದ. So ಅದು ನಂಗೆ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅದು ಟೇಸ್ಟು. ಆ್ಯಂಡ್ ಎಲ್ಲರೂ ಗಿಫ್ಟ್ ಕೊಡಬೇಕು ಅಂತಲೇ ಏನಿಲ್ಲ, ಎಲ್ಲರೂ ಬೇರೆ ಬೇರೆ ರೀತಿಯಲ್ಲೇ ಅವರು ವ್ಯಕ್ತಪಡಿಸ್ಕೊಂಡಿದ್ದಾರೆ, ಏನೋ ಒಂದು ಮಾಡಿದ್ದಾರೆ, ನಂಗೆ ಅದೇ ಖುಷಿ. ಅದಕ್ಕೆ ಅವರಿಗೆ thanks ಹೇಳೋಕ್ಕೂ ನಂಗೆ ಬೇಜಾರಾಗುತ್ತೆ. Thanks ಚಿಕ್ಕ ಪದ ಅಲ್ಲ, ಇಷ್ಟೆಲ್ಲ ಮಾಡಿಬಿಟ್ಟು thanks ಅಂತ ಹೇಳಿದರೆ ಹೆಂಗಾಗುತ್ತೆ ಹೇಳಿ. ಅದಕ್ಕೋಸ್ಕರ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಗಿಫ್ಟ್ ಕೊಟ್ಟರು ಬಿಡಲು ನನಗೆ ಮ್ಯಾಟರ್ಸ್ ಆಗೋದೇ ಇಲ್ಲ. ಅವರು ಖುಷಿಯಿಂದ ನನಗೆ ವಿಶ್ ಮಾಡ್ತಾರಲ್ಲ, ಅದೇ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ಇಷ್ಟು ತೋರಿಸ್ತಿರೋದು ಏನಕ್ಕೆ ಅಂದರೆ, ಅಂದರೆ ನಿಮ್ಮ ಫ್ರೆಂಡ್ಸಿಗೆ ಕೊಡಲಿ ಅಥವಾ ನನಗೆ ಇಷ್ಟೆಲ್ಲ ಬಂದಿದೆ ಅಂತ ತೋರಿಸ್ಕೊತಾ ಇದ್ದೀನಿ ಅಂತ ಅಲ್ಲ. ಸೊ ಏನೋ ಒಂಥರ ಖುಷಿಯಿಂದ ನನಗೆ ಕೊಟ್ಟಿರೋದು, ಅದನ್ನ ಹಂಚ್ಕೊತಾ ಇದ್ದೀನಿ. ಬಿಟ್ಟರೆ ನಾನೇನು ಶೋ ಆಫು ಅದು ಇದು ನಾನು ಏನೂ ಮಾಡಿಲ್ಲ. ಆ್ಯಂಡ್ ಪಾಪ ವೀರೇಶ್ ಅವರೆಲ್ಲ ನನ್ನ ಗಿಫ್ಟು ರೆಡಿ ಮಾಡ್ಕೊಂಡಿದ್ರಂತೆ, ಬಟ್ ಎಲ್ಲೋ ಈ ಒಂದು ಇದರಲ್ಲಿ ಮಿಸ್ ಆಗಿಬಿಟ್ಟಿದೆ. ಸೊ it's okay, ಪರವಾಗಿಲ್ಲ. ಅವನು ಇಷ್ಟೆಲ್ಲ ಮುಂದೆ ನಿಂತ್ಕೊಂಡು ಮಾಡಿದ್ದಾನಲ್ಲ, ಅದೇ ಖುಷಿ ನನಗೆ. ಆ್ಯಂಡ್ ನನಗೆ ಹೇಳಕ್ಕೆ ಬಿಟ್ಟರೆ ಕುತ್ಕೊಂಡು ಹೇಳ್ತಾ ಇರ್ತೀನಿ ಅಂತ ಅನಿಸುತ್ತೆ. ನನಗೆ ಅಷ್ಟು ಸಿಕ್ಕಾಪಟ್ಟೆ ಖುಷಿಯಾಗಿಬಿಟ್ಟಿದ್ದೀನಿ ಇದೆಲ್ಲ ನೋಡಿ ಆ್ಯಂಡ್ ನಿಮ್ಮ ಪಿ ಪ್ರೀತಿ ನೋಡಿ. So yes, I am truly truly blessed ಅಂತ ಅನಿಸುತ್ತೆ. ಈ ಒಂದು ಫ್ಯಾಮಿಲಿ, ಈ ಒಂದು ಫ್ರೆಂಡ್ಸ್, ಈ ಒಂದು ಬಾಯ್ಸ್ ಯಾರಿಗೂ ಸಿಗಲ್ಲ, ನನಗೆ ಸಿಕ್ಕಿದೆ. ಸೊ ಇದನ್ನು ಹೀಗೆ ಕಾಪಾಡ್ಕೊಂಡು ಹೋಗಬೇಕು, ಅದು ಮೇನ್ ಟಾಸ್ಕ್ ಇರೋದು. ಆ್ಯಂಡ್ ನೈಟ್ ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮಗೆ ಗೊತ್ತೇ ಇಲ್ಲ ಯಾರು ವೀಡಿಯೋ ಏನು ತಲೆನೇ ಕೆಡ್ಸ್ಕೊಂಡಿಲ್ಲ, ಮೊಬೈಲೆಲ್ಲ ಸೈಡಿಗೆ ಬಿಟ್ಬಿಟ್ಟು ನಾವು ಅಷ್ಟು ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಅಷ್ಟೇ ಬೇಜಾರಾಗಿತ್ತು, because ಹೋದ ವರ್ಷ ದೀಪಕ ಬಂದಿದ್ದರು, ಅದು ಸಿಕ್ಕಾಪಟ್ಟೆ ನಂಗೆ ತಲೆಯಲ್ಲಿ ಹಂಗೆ ಉಳ್ಕೊಂಡ್ಬಿಟ್ಟಿದೆ. ಆ ಕ್ಯಾಪ್ಚರ್ ಹೆಂಗೆ ಅಂದರೆ, ಹ್ಯಾಪಿ ಬರ್ಡೇ ಭೂಮಿ ಅಂತ ಅವ್ರು ನಡ್ಕೊಂಡು ಬಂದಿದ್ದು, ಹೇರ್ ಕಟ್ ಮಾಡಿಸ್ಕೊಂಡು ಭೂಮಿ ನಿನ್ನ ಬರ್ಡೇಗೋಸ್ಕರ ಹೇರ್ ಕಟ್ ಮಾಡಿಸಿದ್ದೀನಿ ಅಂತ ಅದು ಅದು ಅದೆಲ್ಲ ಅವ್ರು ಹೇಳಿದ್ದು ನಂಗೆ ತಲೆಯಲ್ಲೇ ಕೂತಿದೆ. ನನಗೆ ಈ ಸರಿ ಸಿಕ್ಕಾಪಟ್ಟೆ ಬೇಜಾರು. ನಾನು ಹೇಳಿದೆ ಚೇತುಗೆ, ಪ್ಲೀಸ್ ಕಣೆ, ನನಗೆ ಈ ಸರಿ ಸೆಲೆಬ್ರೇಷನ್ನೇ ಬೇಡ, ನನಗೆ ನನಗೆ ನೆನಪಾಗುತ್ತೆ, ಮಾಡಲೇಬೇಡ, ಏನೂ ಬೇಡ, ಸುಮ್ಮನೆ it's a normal day ಥರ ಇರೋಣ ಕಣೆ ಅಂತ ಹೇಳಿದೆ. ಬಟ್ ಅವಳು ಇಲ್ಲ ಕಣೆ ಬೇಡ, ನೀನು ಆ ಥರ ಸೈಲೆಂಟಾಗಿ ಇದ್ಬಿಟ್ರೆ ನೀನು ಬೇಜಾರು ಮಾಡ್ಕೊತೀಯ ಅಂತ ಹೇಳಿ ಅವಳು ಇನಿಷಿಯೇಟಿವ್ ತಗೊಂಡು ಮನೆಯವರಿಗೆಲ್ಲ ಒಪ್ಪಿಸಿ, ಇಲ್ಲ ಆಂಟಿ ಪರವಾಗಿಲ್ಲ ಅಂತ ಹೇಳಿ ಅವಳು ಇನಿಷಿಯೇಟಿವ್ ತಗೊಂಡು ಮನೆ ಮಂದಿ ಎಲ್ಲ ಕು ಒಟ್ಟಾಗಿ ಕೂಡಿಸ್ಕೊಂಡು ಸೆಲೆಬ್ರೇಟ್ ಮಾಡಿರೋದು ಇದು. ಅವರಿಗೆ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಪ್ರತಿ ಬರ್ಡೇಗೂ ಅವ್ರು ಇದ್ದೇ ಇರ್ತಾರೆ. ಏನೋ ಒಂಥರ ನನಗಿಂತ ಅವರೇ ಖುಷಿ ಪಡ್ತಾರೆ ನನ್ನ ಬರ್ಡೇ ಅಂತ ಅಂದ ತಕ್ಷಣ. ಆ್ಯಂಡ್ ಅದೇ ನನಗೆ ಫಸ್ಟ್ ಬಂದಿರೋದೇ ಅದೇ. ಓಕೆ, ಟ್ವೆಲ್ ಓ ಕ್ಲಾಕ್ ಆದ ತಕ್ಷಣ ನನಗೆ ಕಾಲ್ ಮಾಡ್ತಾಯಿದ್ರು ಚಿಕ್ಕಪ್ಪ, ದೀಪಕ್ಕ ಇಬ್ಬರು ಒಟ್ಟಿಗೆ ನನಗೆ ಕಾಲ್ ಮಾಡಿ ವಿಶ್ ಮಾಡ್ತಾಯಿದ್ರು. ಬಟ್ ನಾನು ಹೇಳ್ತಿಲ್ಲ.
ಅವರೆಲ್ಲೂ ಹೋಗಿಲ್ಲ, ಎಲ್ಲೇ ಇದ್ದಾರೆ ಅಂತಲೇ ನಾನು ಅಂದ್ಕೊಂಡಿರೋದು. ಬಿಡಿ, ಇರೋಷ್ಟು ದಿನ ಖುಷಿಯಾಗಿರಿ, ನೆಮ್ಮದಿಯಾಗಿರಿ ಅಷ್ಟೆ. ಸೊ ಅದಕ್ಕೆ ನಂಗೆ ಬರ್ಡೇ ಬಂದರೆ ನಂಗೆ ಭಯ ಆಗ್ಬಿಡುತ್ತೆ. ಸೊ ಈ ವಿಡಿಯೋ ನೋಡಿದ್ದೀರಲ್ಲ, don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಓಕೆನಾ? ಬಾಯ್. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ಓಕೆನಾ? ಬಾಯ್.